ಆಕ್ಚುಲಿ ಒಂದೇ ಒಂದ್ ಮಾತು ಹೇಳ್ತಾ ಇದ್ದೀನಣ್ಣ, ಒಂದೇ ಒಂದ್ ಮಾತು ಚಿನ್ನ. ಯಾಕಂದ್ರೆ ನನ್ನ ಸೆಲೆಬ್ರಿಟಿಗಳದು ಒಂದೇ ಒಂದ್ ನಿಮಿಷ ಅಮ್ಮ. ಯಾಕಂದ್ರೆ ನನ್ನ ಸಿನಿಮಾದಲ್ಲಿ ಒಂದೇ ಒಂದ್ ಡೈಲಾಗ್ ಇತ್ತಣ್ಣ ಕನ್ನಡಿಗರ ಬಗ್ಗೆ. ಹೆಣ್ಮಕ್ಳು ಹಾಕೊಳ್ಳೋಂತ ಅರಿಶಿನ ಕುಂಕುಮನ ನಾವು ಬಾವುಟ ಮಾಡ್ಕೊಂಡಿದೀವಿ. ಅಂತದ್ರಲ್ಲಿ ಬಾವುಟ ಮುಟ್ಟಿದ್ರೆ ಬಿಡಲ್ಲ, ನಮ್ಮ ಹೆಣ್ಮಕ್ಳು ತಂಟೆಗೆ ಬಂದ್ರೆ ಮೊಲ್ಲ ಜಿಲ್ದೆನು ಕುಡಿತೀವಿ. ಕಾಟೇರ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ ಅಣ್ಣ, ಅದ್ಯಾವ್ದು ಅಂತಂದ್ರೆ ಅನ್ನನ ದ್ಯಾವ್ರು ಅಂತ ಕರಿತೀವಿ, ಅಂತ ದ್ಯಾವ್ರನ್ನ ಸೃಷ್ಟಿ ಮಾಡೋನು ರೈತ. ರೈತರಿಗೆ ಗೌರವ ಕೊಡ್ರಣ. ಎಲ್ಲರಿಗೂ ನಮಸ್ಕಾರ ಅಮ್ಮ. Thank you ಮಾ, thank you ಚಿನ್ನ, thank you ಮಾ.
ಜೋರಾದ ಚಪ್ಪಾಳೆ.
ಧನ್ಯವಾದಗಳು. ಯಾಕಂದ್ರೆ ಇನ್ನೂ ಕಾರ್ಯಕ್ರಮಗಳಿದೆ. ಹಾಗೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿ. ಹೇಳ್ರಪ್ಪ, ಹೇಳ್ರ. ಎಲ್ಲರೂ ಬರೀ ಬೆಳ್ಳುಳ್ಳಿ ಕಬಾಬ್ ತಿನ್ನಕ್ಕೆ ಹೋಗ್ಬಿಟ್ಟವ್ರೆ. ಇಲ್ಲ, ಚಾನ್ಸೇ ಇಲ್ಲ, ನೋ ವೇ. ನನ್ನ ಮೇಲೆ ಆಣೆ ಇಟ್ಟೇಳು. ಕರ್ನಾಟಕ ಅಂದ್ರೆ ನಾವೆಲ್ಲರೂ ಒಟ್ಟಾಗಿ ವಾಸ ಮಾಡೋಂಥದ್ದು. ಎಷ್ಟೇ ಜಾತಿ ಧರ್ಮ ಇದ್ರೂ ನಾವೆಲ್ಲರೂ ಒಗ್ಗಟ್ಟಾಗಿ ಬದುಕ್ತಾ ಇದೀವಿ. ಇದು ನಮ್ಮ ಕರ್ನಾಟಕ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ರಿ. ಎಲ್ಲರಿಗೂ ನಮಸ್ಕಾರ. ಹಾಗೆ ಅಭಿನಯ ಭಾರ್ಗವ ಸಾಹಸ ಸಿಂಹ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿಷ್ಣುದಾದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ, ಸಿನಿಮಾ ಧ್ವನಿ. ಓಯ್, ನೀನು ಮಂತ್ರಿ ಆದ್ರೆ ನಾನು ರಾಜ, ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಯಾಕಂದ್ರೆ ಇದು ನಾನು ಸಿನಿಮಾದಲ್ಲಿ ಹೇಳಿದ್ದು. ಈ ಕೈ ಕನ್ನಡಿಗರ ಆಸ್ತಿ, ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ದು ಬಂದದ್ದು ಚರಿತ್ರೆನಲ್ಲೇ ಇಲ್ಲ. ಈ ಕದಂಬ ಕರೆಂಟ್ ಇದ್ದಾಗೆ ಪ್ರೀತಿಯಿಂದ ಸ್ವಿಚ್ ಹಾಕಿದ್ರೆ ಬೆಳಕು, ಕೋಪದಿಂದ ಕೈ ಹಾಕಿದ್ರೆ ಶಾಕು. ಇದೆಲ್ಲ ನನ್ನ ಹೀರೋ ಡೈಲಾಗ್ ಇರ್ಬೋದು. ಆದ್ರೆ ನಮ್ಮ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ? ಈ ದೇಶ ಕಾಯೋ ಯೋಧ ನಮ್ಮ ನಿಜವಾದ ಹೀರೋ. ಉತ್ತಿ ಬಿತ್ತಿ ಅನ್ನ ಕೊಡೋ ರೈತ ನಮ್ಮ ನಿಜವಾದ ಹೀರೋ. ನಿಮ್ಮ ತಂದೆ ತಾಯಿಗಳು ನಿಮ್ಮ ನಿಜವಾದ ಹೀರೋ. ಹೀರೋಯಿನ್ ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌಲ ಹೌಲ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಒಂದು ಧ್ವನಿ. ಗೀತಾಂಜಲಿ ಹಾಲು ಗೆನ್ನೆಗೆ ಅಂತ ಹಾಡು ಹೇಳ್ಕೊಂಡು ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಅಂತ ಕುಣ್ಕೊಂಡು, ನೋಡಿ ಸ್ವಾಮಿ ನಾವಿರೋದು ಹೀಗೆ ಅಂತ ಬಂದಂತವ್ರು. ಏನಾದ್ರಾಗ್ಲಿ ಇವತ್ತು ಕನಕಗಿರಿ ಉತ್ಸವ ಬಹಳ ಚೆನ್ನಾಗಿ ನಡೀತಾ ಇದೆ. ಆದ್ರೆ ನಿಮ್ ಶಂಕರಣ್ಣನ್ಗೆ ಕೆಲವರು ಕೇಳ್ತಾರೆ, ಶಂಕರಣ್ಣ ನಿಮ್ಮ ಸ್ಮಾರಕ ಎಲ್ಲೂ ಕಾಣ್ತಾ ಇಲ್ಲ ಅಂತ. ನನ್ನ ಸ್ಮಾರಕ ಎಲ್ಲೂ ಹುಡ್ಕೋಕ್ ಹೋಗ್ಬೇಡಿ. ಯಾಕಂದ್ರೆ ಆಟೋ ಹತ್ತಬೇಕಾದ್ರೆ ಹಿಂದಿನ ಮುಂದಿನ ನನ್ಗೋಸ್ಕರ ಇಷ್ಟು ಜಾಗ ಕೊಟ್ಟಂತ ಫೋಟೋ ಹಾಕಿರ್ತಾರಲ್ಲ, ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರ್ನಾಗ್ಗೆ ಬೇಡ ಅಂತ ಹೇಳ್ತಾ ಅವ್ರು ಮಾತ್ರ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರೂ ನಮಸ್ಕಾರ, thank you. ಬರಲ್ಲ ವರನಟ ಪದ್ಮಭೂಷಣ ಗಾನಗಂಧರ್ವ ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಆಹಾ, ಕನ್ನಡಿಗರ ಮನ ಚಂದ, ಕನ್ನಡಿಗರ ಜನ ಚಂದ, ಕನ್ನಡಿಗರ ಮನಸ್ಸು ಅಂದವೋ ಅಂದ. ನಿಮ್ಮ ರಾಜಕುಮಾರ ಹೆಚ್ಚು ಓದ್ದೋನಲ್ಲ, 3ನೇ ಕ್ಲಾಸ್ ಓದಿ MA ಮೇಯಿಸ್ತಾ ಇದ್ದಂತವನು, ಇವನಿಗೆ ಡಾಕ್ಟರೇಟ್ ಕೊಟ್ಟಿದಿರಿ. ಅದ್ಯಾವ್ದಪ್ಪ ಅದು, ದಾದಾ ಸಾಹೇಬ್ ಎಲ್ಲಾ ಪ್ರಶಸ್ತಿಗಳನ್ನು ಕೊಟ್ಟಿದಿರಿ. ಎಲ್ಲದಕ್ಕೂ ಅರ್ಹನ ಇಲ್ಲ. ಅದೆಲ್ಲವೂ ಯಾರಿಗೆ ಸೇರಬೇಕು? ಈ ನಮ್ಮಂತ ಕಲಾವಿದರಿಗೆ ಚಪ್ಪಾಳೆ ಕೊಡ್ತಿರಲ್ಲ ಅಭಿಮಾನಿ ದೇವರುಗಳು, ನಿಮ್ಗಳಿಗೆ ಸೇರ್ಬೇಕು ಅಂತ ಹೇಳ್ತಾ, ನಾನು ಅಭಿಮಾನಿಗಳನ್ನ ದೇವರು ಅಂತಂದೆ. ಈ ಅಭಿಮಾನಿ ದೇವರುಗಳು ನನ್ನ ಮಗ ಅಪ್ಪನ ನೀವುಗಳ ದೇವರು ಮಾಡಿದ್ರಿ. ಅಪ್ಪನ ಮೀರಿಸಿದ ಮಗ ಅಪ್ಪು ಅನ್ನೋದನ್ನ ತೋರಿಸ್ಕೊಟ್ಟಿದ್ರಿ. ಅಭಿಮಾನಿ ದೇವರುಗಳೇ, ಶರಣ ಶರಣಾರ್ಥಿ, ಧನ್ಯವಾದಗಳು.